ದೇವರಿಗೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯ ಭಾಗ ದೇವರು ಹೃದಯಾಂತರಾಳದಲ್ಲಿ ಮಾತಾಡಿದ್ದು. I believe god ಅಂದರೆ ಪ್ರಪಂಚದಲ್ಲಿ which religion is highest in the world ಅಂತೇಳಿ ಗೂಗಲಲ್ಲಿ ಹೊಡೆದ್ರೆ ಈ ಲೋಕದಲ್ಲಿ ಅಧಿಕವಾಗಿರುವ ಜನ ಯಾವ ಮತಕ್ಕೆ ಸಂಬಂಧಪಟ್ಟವರು ಅಂತ ನೋಡಿದ್ರೆ ಕ್ರೈಸ್ತರು ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ಬರುತ್ತೆ. ಆದರೆ ದೇವರನ್ನು ಮಾತು ಕೇಳಿ ನಡೆಯೋರು ಅಂದರೆ ಇಂಗ್ಲೀಷಲ್ಲಿ I believe god ಅಂತ ಹೇಳೋದಕ್ಕೂ I obey god ಅಂತ ಹೇಳೋದಕ್ಕೂ ವ್ಯತ್ಯಾಸ ಇದೆ. I believe god ಅಂದರೆ ಯೇಸು ನಂಬಿಕೊಂಡು ಇರೋರು ಪ್ರಪಂಚ ಪೂರ್ತಿ ಇದ್ದಾರೆ. ಆದರೆ ದೇವರು ಹೇಳ್ದಂಗೆ ನಡೆಯುವಂಥವರು ಎಷ್ಟು ಜನ ಇದ್ದಾರೆ ಈ ಲೋಕದಲ್ಲಿ ಅಂತ ನೋಡಿದ್ರೆ ಭಾಳ ಕಮ್ಮಿ ಜನ. ವಿಶಾಲವಾದ ಮಾರ್ಗದಲ್ಲಿ ಹೋಗೋರು ಅಧಿಕವಾದ ಜನ, ಇಕ್ಕಟ್ಟಾದ ಬಾಗಿಲಲ್ಲಿ ಹೋಗೋರು ಸ್ವಲ್ಪ ಜನ ಅಂತ ಸತ್ಯವೇದ ಪರಿಶುದ್ಧ ಗ್ರಂಥ ನಮಗೆ ತಿಳಿಸುತ್ತದೆ. ಕಡೆವರೆಗೂ ನಿಲ್ಲುವನು ರಕ್ಷಣೆ ಹೊಂದುವನು ಅಂತ ಹೇಳುತ್ತೆ. ದೇವ್ರು ನಂಬ್ಕೊಂಡ್ವಿ, ಆದರೆ ಕಡೆವರೆಗೂ ದೇವರ ವಿಧೇಯರಾಗಿ ನಿಲ್ಲಬೇಕು. ವಿಧೇಯತೆ ಅಂದರೆ ಎರಡು ತಿಮೋತಿ ಮೂರು ಎರಡನ್ನು ನಾವು ಓದೋಣ. ಮನುಷ್ಯರು ಸ್ವಾರ್ಥ ಚಿಂತಕರು, ಹಣದಾಸೆಯವರು, ಬಡಾಯಿ ಕೊಚ್ಚಿಕೊಳ್ಳುವರು, ಅಹಂಕಾರಿಗಳು, ದೋಷಕರು, ತಂದೆ ತಾಯಿಗಳಿಗೆ ಅವಿಧೇಯರು, ಉಪಕಾರ ನೆನೆಸದವರು, ದೇವ ಭಯ ಇಲ್ಲದವರು, ಮಮತೆ ಇಲ್ಲದವರು, ಸಮಾಧಾನವಾಗದವರು, ಚಾಡಿ ಹೇಳುವವರು, ದಮೆ ಇಲ್ಲದವರು, ಉಗ್ರತೆ ಉಳ್ಳವರು, ಒಳ್ಳೆಯದನ್ನು ಪ್ರೀತಿಸದವರು, ದ್ರೋಹಿಗಳು, ದುಡುಕುವವರು, ಉಬ್ಬಿಕೊಂಡು ಕೊಂಡವರು, ದೇವರನ್ನು ಪ್ರೀತಿಸದೆ ಭೋಗಗಳನ್ನು ಪ್ರೀತಿಸುವವರು, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವವರು. ಈ ರೀತಿ ಓದ್ಕೊಂಡು ಹೋಗ್ತಾ ಇದ್ದರೆ ಈ ಸ್ವಭಾವಗಳು ಕಡೆ ದಿನದಲ್ಲಿ ಪೂರ್ತಿಯಾಗಿ I believe god, ಕ್ರೈಸ್ತರ ಮಕ್ಕಳೇ ನಾವು. ನಾವು ಕ್ರೈಸ್ತರ ಮಕ್ಕಳೇ ಇಲ್ಲ ಅಂತಲ್ಲ, ರಕ್ಷಣೆ ಹೊಂದಿದ್ದೇವೆ. ರಕ್ಷಣೆಯನ್ನು ಕಾಪಾಡ್ಕೊಂಡಿದ್ದೀವ? ರಕ್ಷಣೆಯನ್ನು ಪರಿಶುದ್ಧಾತ್ಮವನ್ನು ನಮ್ಮ ಜೊತೆಯಲ್ಲಿ ಇದ್ದಾರ? ಪರಿಶುದ್ಧಾತ್ಮ ನಮ್ಮ ಪ್ರಾರಂಭದಲ್ಲಿ ನಮ್ಮ ಹೃದಯಾಂತರಾಳದಲ್ಲಿ ಮಾತಾಡ್ತಾರೆ, ಇದು ಮಾಡು, ಇದು ಮಾಡಬೇಡ, ಇದು ತಪ್ಪು ಅಂತೇಳಿ. ಅದನ್ನು ಮೀರಿ ನಾವು ಏನಾದರೂ ಚಿಕ್ಕ ಚಿಕ್ಕ ಪಾಪಗಳು ಮಾಡ್ತಾ ಇದ್ದರೆ ಆ ಪರಿಶುದ್ಧಾತ್ಮ ನಮ್ಮನ್ನು ಬಿಟ್ಟು ಹೋಗ್ಬಿಡುತ್ತೆ.
ಹಳೆ ಒಡಂಬಡಿಕೆಯಲ್ಲಿ ಸಿಂಸೋನಾಗೆ ಇಳಿತು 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 ಅಂತಾರೆ. ಸೆಂಟ್ರಲ್ಲಿ ಯಾವಾಗ ಹೋಯ್ತು ಅಂದರೆ ನಾವು ಹೋಗಿರ್ತತೆ. ಅದೇ ರೀತಿಯಾಗಿ ಹೊಸ ಒಡಂಬಡಿಕೆಯಲ್ಲಿ ಪರಿಶುದ್ಧಾತ್ಮ ನಮ್ಮ ಜೊತೆಯಲ್ಲಿದ್ದರೆ ಅದು ನಮ್ಮ ಬೇರೆಯವರಿಗೆ ತೋರಿಸ್ಕೊಡುತ್ತೆ, ನಾವು ತೋರಿಸ್ಬೋದು. ಅಂದರೆ ನಮ್ಮನ್ನು ನಮ್ಮನ್ನು ನೋ ನಾವು ನೋಡಿ ಅವರು ಕಾಣ್ತಾರೆ ಯೇಸುವನ್ನು, ಆ ಸಾಕ್ಷಿಯ ಜೀವಿತ, ಪರಿಶುದ್ಧ ಜೀವಿತ, ನೀತಿಯ ಜೀವಿತದಿಂದ. ಅದರಿಂದ ಕಡೆ ಕಾಲದಲ್ಲಿ ಇದರಲ್ಲಿ ಒಂದೊಂದಾಗಿ ಬಿಡಿಸಿ ಹೇಳೋದಕ್ಕಿಂತ ಒಂದು ಮೂರು ನಾಲ್ಕು ಬಿಡಿಸಿ ನಾವು ಮಾತಾಡ್ಕೋಬೋದು. ಸ್ವಾರ್ಥ ಚಿಂತಕರು ಅಂದರೆ ನಮ್ಮ ಕೆಲಸ ಮೊದಲೇದು ದೇವರ ರಾಜ್ಯವನ್ನು, ನೀತಿಯನ್ನು ಹುಡುಕಿದ್ರೆ ದೇವರು ಯಾವುದೋ ರೂಪದಲ್ಲಿ ನಮಗೆ ಅವರು ಸಹಾಯ ಮಾಡ್ತಾರೆ. ನೀತಿವಂತರು ನಂಬಿಕೆಯಿಂದನೇ ಬದುಕ್ತಾರೆ. ದೇವರ ಆಶೀರ್ವಾದ ಐಶ್ವರ್ಯವನ್ನು ಕೊಡುತ್ತದೆ. ಈ ರೀತಿ ವಾಕ್ಯಗಳಿದ್ದಾವೆ. ಆದರೆ ಸ್ವಾ ಸ್ವಾರ್ಥ ಚಿಂತಕರು ನಮ್ಮ ಬಗ್ಗೆನೇ ನಾವು ಚಿಂತೆ ಮಾಡೋದು, ಅದು ದೊಡ್ಡ ಪಾಪ. ಎರಡನೇದಾಗಿ ಹಣದಾಸೆ ಉಳ್ಳವರು. ಹಣ ಅಂತೇಳಿದ್ರೆ ಆಸೆ ಬೇರೆ, ನೀಡು ಬೇರೆ. ಆ ಟೈಮಿಗೆ ಅವಶ್ಯಕತೆಗಳನ್ನ ದೇವರು ತೀರಿಸ್ತಾರೆ, ಬಟ್ ಅದ್ರ ಮೇಲೇ ಆಸೆ ಇಟ್ಕೊಳ್ಳೋದು. ದೇವರಿಗಾಗಿ ಬದುಕೋದು, ಸಾಕ್ಷಿ ಉಳ್ಳದ್ದು, ದೇವರ ಹಣ ಬೇಕು, ಅದನ್ನು ಜ್ಞಾನವಾಗಿ ಉಪಯೋಗಿಸೋದು. ಒಂದು ಸೇವಕರು ಗೊತ್ತು. ಉದಾಹರಣೆಗೆ ಏಸನನ್ನೇ ತಗೊಳ್ಳೋಣ. ಅವರು ಇಲ್ಲದೆ ಇರೋದ್ರಿಂದ ಹಣವನ್ನು ಅವರು ಒಂದು ತಿಂಗಳಿಗೆ ನೂರು ರೂಪಾಯಿ ಖರ್ಚಂತೆ, ಆ ಸೋಪಿಗೆ, ಶೇವಿಂಗಿಗೆ ಅಷ್ಟೇ. ಎಲ್ಲಾದರೂ ಪ್ರಯಾಣ ಮಾಡಬೇಕಾದ್ರೆ ಅವರು ಯಾರು ಅವರಿಗೆ ಟಿಕೆಟ್ ಬುಕ್ ಮಾಡಿ ಮೀಟಿಂಗಿಗಳಿಗೆ ಹೇಳ್ತಾರೋ ಅವರೇ ಟಿಕೆಟ್ ಬುಕ್ ಮಾಡಿ ಅವರೇ ಊಟ ಕೊಟ್ಟು ಹಾಲ್ಟ್ ಮಾಡಿ ಕಳಿಸ್ತಾ ಇರ್ತಾರೆ. ಅವ್ರು ಯಾವಾಗಲೂ ಸೇವೆನೇ ಮಾಡ್ತಾ ಇರೋದ್ರಿಂದ ಯಾರ್ಯಾರೆಲ್ಲ ಸೇವೆಯಲ್ಲಿ ಅವ್ರನ್ನ ಕರೆದಿರ್ತಾರೋ, ಎಲ್ಲೆಲ್ಲಿ ಹೋಗ್ತಾರೋ ಅವರವರೇ ಅವರಿಗೆ ಬೇಕಾಗಿದ್ದನ್ನು ನೋಡ್ಕೊತಾರಂತೆ. ಅದರಿಂದ ಕೈಯಲ್ಲಿ ದುಡ್ಡುಗಳನ್ನು ವೇಸ್ಟ್ ಮಾಡದೆ ಅವರು ಆ ದುಡ್ಡನ್ನು ರಕ್ತ ಅಂತ, ಯಾರಾದರೂ ವಿಶ್ವಾಸಿಗಳು ಹಣ ಕೊಟ್ಟರೆ ಅದು ರಕ್ತ ಅಂತೇಳಿ ಅದನ್ನು ಖರ್ಚು ಮಾಡ್ತಾಯಿದ್ರಂತೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಏನೋ ವಸ್ತು ತಗೊಂಬ ಅಂಥೇಳಿ ಆ ಸ ಅಸ್ಟೆಂಟ್ ಸೇವಕರಿಗೆ ಕಳಿಸಿದ್ರೆ ಆ ವಸ್ತು ತಗೊಂಡು ಊಟ ಮಾಡಿದ್ವಿ ಅಂದ್ರಂತೆ. ಆ ಊಟ ಮಾಡಿದ್ದು ಎಲ್ಲರೂ ಬೇಕಾದ್ರೆ ಯಾವುದಕ್ಕೂ ಏನು ಹೇಳಿದ್ರು ಊಟಕ್ಕೆ ಏನು ಹೇಳೋದಿಲ್ಲ. ಅಂದರೆ ಅದಕ್ಕೂ ಒಂದು ಪ್ರಶ್ನೆ, ಹೊಟ್ಟೆ ಹಸಿವಿಂದ ಊಟ ಮಾಡಿದ್ರ ಇಲ್ಲ ದುಡ್ಡು ಐತಂತ ಊಟ ಮಾಡಿದ್ರೆ? ಸುಳ್ಳು ಹೇಳಂಗಿಲ್ಲ. ಅದರಿಂದ ಅವರು ಎಲ್ಲ ದುಡ್ಡು ಐತಂತ, ಅಲ್ಲಿ ಆ ಬಿರಿಯಾನಿ ಚೆನ್ನಾಗಿರುತ್ತೆ ಅಂತೇಳಿ, ಸರಿ ದುಡ್ಡು ಇದೆಯಲ್ಲ ಅಂಥೇಳಿ ಊಟ ಮಾಡಿದ್ವಿ ಅಂತ ಅವರು ಇಬ್ಬರು ಅಸ್ಟೆಂಟು ಸೇವಕರು ಹೇಳಿದ ತಕ್ಷಣ ಎಲ್ಲಿದ್ದಿದ್ದೋ ಕೋಪ ಬಂತಂತೆ.
ಅವರಿಗೆ ಇದ್ದಿದ್ದ ಅಭಿಷೇಕ ಎಲ್ಲ ಅವ್ರು ಎಷ್ಟು ಸಂತೋಷಪಟ್ಟರು ಆ ವಸ್ತು ತಗೊಂಬಂದಿದ ತಕ್ಷಣ ಅಷ್ಟು ಕೋಪ. ಯಾಕಂದರೆ ಹೊಟ್ಟೆ ಹಸಿವಾದರೆ ಊಟ ಮಾಡಿರಿ ಅಂದರೆ ಹಣ ಇದೆ ಇಲ್ಲ ಅಂತಲ್ಲ, ಅದನ್ನು ಯಾವ ರೀತಿ ಉಪಯೋಗಿಸಬೇಕು. ಹಣ ಇದೆ ಅಂತ ಹೇಳ್ಬಿಟ್ಟು ಆ ಬಿರಿಯಾನಿ ಚೆನ್ನಾಗಿದೆ ಅಂತ ತಿನ್ನೋದಲ್ಲ. ಅಂದರೆ ಹಣಕ್ಕಿಂತ ಹೆಚ್ಚಾಗಿ ದೇವರು ಕೊಟ್ಟಿರುವ ಕೆಲಸದ ಮೇಲೆ, ಆತ್ಮ ಭಾರದ ಮೇಲೆ, ಪ್ರಾರ್ಥನೆ ಮೇಲೆ, ಸುವಾರ್ತೆ ಹರಡೋದ್ರ ಮೇಲೆ, ದೇವರ ರಾಜ್ಯ ಕಟ್ಟೋದ್ರ ಮೇಲೆ, ನರಕಕ್ಕೆ ಹೋಗ್ತಾರೆ ಆತ್ಮಗಳಿಗೆ ಸುವಾರ್ತೆ ಹೇಳೋದ್ರ ಮೇಲೆ, ಇದ್ರ ಮೇಲೆ ದಾಹವುಳ್ಳವರಾಗಿ ಅವರು ಮಾರಲ್ಪಟ್ಟರು. ಇದೇ ರೀತಿಯಾಗಿ ನಾವು ಒಂದೊಂದಾಗಿ ನೋಡ್ತಾ ಹೋಗ್ಬೋದು. ಬಡಾಯಿ ಕೊಚ್ಕೊಳ್ಳೋದು, ಈಗೋ ಪ್ರಾಬ್ಲಮ್ ಭಯಂಕರ ಡೇಂಜರ್. ದೇವ್ರ ಹತ್ರ ತಗ್ಗಿಸ್ಕೊಂಡ್ರೆ ಮಾತ್ರನೇ ಈಗೋ ಇದ್ದವ್ರನ್ನ ದೇವರು ಹೆಮ್ಮೆಯವ್ರನ್ನ ಎದುರಿಸಿ ನಿಲ್ತಾರೆ, ದೀನತೆಯವರಿಗೆ ಆಶೀರ್ವದಿಸ್ತಾರಂತ ನಾವು ನೋಡ್ತೀವಿ. ಅಹಂಕಾರಿಗಳು, ದೋಷಕರು, ಈ ದೋಷಕರು ಬಗ್ಗೆನೂ ನಾವು ಮಾತಾಡ್ಬೋದಂದರೆ ಒಂದು ಸಮಯ ನಂಬರ್ಸ್ ಇದರಲ್ಲಿ ನಾವು ನೋಡುವುದಾದರೆ ಅರಣ್ಯಕಾಂಡದಲ್ಲಿ ಹನ್ನೆರಡು ಎರಡರಲ್ಲಿ ಸ್ವಂತ ಮೋಸೆ ಅವರು ಮೂರನೇವರು, ಆರೋನು ಮೀರ್ಯ ಅವರ ಇಬ್ಬರು ದೊಡ್ಡವರು. ಮೀರ್ಯ ಬಂದ್ಬಿಟ್ಟು ತಾಯಿ ಅದು ನೈಲ್ ನದಿಯಲ್ಲಿ ಮೋಸೆನ ಹಾಕಿದಾಗ ಅದು ಬಚ್ಚಿಕೊಂಡು ನೋಡಿ ಅದು ಎಲ್ಲಿ ಹೋಗಿ ಸೇರುತ್ತಂತ ನೋಡಿಬಿಟ್ಟು ಆಮೇಲೆ ಅದು ಫರೋಹನ ಮಗಳು ಅದನ್ನು ಸ್ನಾನ ಮಾಡ್ತಿದ್ದಾಗ ಮಗು ನೋಡಿ ಇಬ್ಬರೇ ಮಗು ಅಂತ ಅವ್ರು ಸಾಕಂತಾರೆ, ಚೆನ್ನಾಗಿದೆ ಅಂಥೇಳಿ. ಈ ರೀತಿಯಾಗಿ ಅವರು ಪ್ರಾರಂಭದಿಂದ ನೋಡ್ತಾ ಇದ್ದಿದ್ದು ಮೀರಿಯ ಮೋಸೆ ಅಕ್ಕ ಇಲ್ಲಿ ಏನು ಹೇಳ್ತಾರೆ ಅಂದರೆ, ಯೆಹೋವನು ಮೋಸೆ ಮೂಲಕವಾಗಿ ಮಾತ್ರವೇ ಮಾತಾಡುತ್ತಾನೋ, ನಮ್ಮ ಮೂಲಕವೂ ಆತನು ಮಾಡು ಮಾತಾಡಲಿಲ್ಲವೋ ಎಂದು ಹೇಳಿಕೊಂಡರು. ಇವರು ಎಲ್ಲರ ಹತ್ರ ಹೇಳ್ಕೊಳ್ತಾ ಇದ್ದಾರಂತೆ, ಮೋಸೆ ಸಂಗಡ ಮಾತ್ರ ಮಾತಾಡ್ತಾರ, ನಮ್ಮ ಸಂಗಡ ಮಾತಾಡೋದಿಲ್ವಾ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಆ ಸಂಗ ಆ ಸಮಯದಲ್ಲಿ ಮೋಸೆ ಬಂದ್ಬಿಟ್ಟು ಸೈಲೆಂಟಾಗಿರ್ತಾರೆ. ಆದರೆ ದೇವರು ಅವ್ರನ್ನ ಮೇಲೆ ಕೋಪಿಸ್ಕೊಂಡ್ರು. ಆ ಮೋಸೆ ಭೂಮಿ ಮೇಲಿರುವ ಎಲ್ಲ ಮನುಷ್ಯರಿಗಿಂತಲೂ ಬಹು ಸ್ವಾತ್ವಿಕನು ಹೀಗಿರುವುದರಿಂದ ಅವರು ಆಡಿದ ಮಾತನ್ನು ಯೆಹೋವನು ಕೇಳಿ ಪಕ್ಕನೆ ಮೋಸೆ, ಆರೋನ್, ಮೀ ಮೀರಿಯಾಮರಿಗೆ ನಿನ್ನ ಮೂರು ಮಂದಿಯು ದೇವದರ್ಶನದ ಗುಡಾರಕ್ಕೆ ಬರಬೇಕೆಂದು ಆಜ್ಞಾಪಿಸಿದರು. ಮೀರಿಯಾಮ ಅಂದರೆ ಈ ಮೂರು ಜನ ಬರಬೇಕಂತೇಳಿ ಮೋಸೆ ಮುಂದೆನೆ ಮೀರಿಯಾಮಿಗೆ ದಂಡನೆಯನ್ನು ಕೊಡ್ತಾರೆ. ಆದ್ದರಿಂದ ಅದು ದಂಡನೆ ಹದಿನಾಲ್ಕರಲ್ಲಿದೆ. ತಂದೆ ಮುಖದ ಮೇಲೆ ಉಗುಳಿದ ಉಗುಳಿದರೆ ಆಕೆ ಹೇಗೂ ಏಳು ದಿವಸ ನಾಚಿಕೆಯಿಂದ ಮರೆಯಾಗುವುದಿಲ್ಲವೋ. ಅಂದರೆ ಮೋಸೆ ಅವರಿಗೆ ಪ್ರಾರ್ಥನೆ ಮಾಡಿ ಈ ಕುಷ್ಠದಿಂದ ಬಿಡುಗಡೆ ಮಾಡಿರಿ ಅಂದಾಗ ದೇವರು ಅವ್ರ ಮುಖದ ಮೇಲೆ ಅವ್ರೇನು ಮಾಡಿದ್ದಾರೆ ಅಂದರೆ ಉಗುಳಿದ್ದಾರೆ ಅಂತಿದೆ. ಉಗುಳಿದ ಮೇಲೆ ಅದು ಏಳು ದಿನ ಅವರಂತ ಏಳು ದಿನ ಆದ ಮೇಲೆ ಅವರು ಬಂದು ಸ್ವಸ್ಥತೆ ಹೊಂದುತ್ತಾರೆ. ಅಂದರೆ ಈಗ ಕಡೆ ಕಾಲದಲ್ಲಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದು ಅಧಿಕವಾಗ್ತಾ ಇದೆ. ಅಂದರೆ ಚಾಡಿ ಹೇಳೋದು, ಒಂದು ಸೇವಕರು ಕಷ್ಟದಲ್ಲಿದ್ದಾಗ ಅವರಿಗೋಸ್ಕರ ಪ್ರೇಯರ್ ಮಾಡೋಣ, ಅವರಿಗೆ ಸೇವೆಗೆ ಬಲಪಡೋಣ, ಅವರಿಗೆ ಸಹಾಯ ಮಾಡೋಣ ಅನ್ನೋದೆಲ್ಲ ಇಲ್ಲ. ಈಗೋ ಪ್ರಾಬ್ಲಮ್, ಅವನು ಹೆಂಗಿದ್ರೆ ಏನು ಅಂದರೆ ಲೋಕದ ಸ್ವಭಾವಗಳೆಲ್ಲ ಅವ್ರ ಜೊತೆಗೆ ಜಾಸ್ತಿಯಾಗಿ ಜೊತೆಗೆ ಪಳಗೋದ್ರಿಂದ ಅವ್ರ ಸ್ವಭಾವಗಳೆಲ್ಲ ಸೇವಕರಲ್ಲಿ ವಿಶ್ವಾಸಿಗಳು ಲೋಕದಲ್ಲಿ ಪಳಗೋದ್ರಿಂದ ಅವರ ಸ್ವಭಾವಗಳು ವಿಶ್ವಾಸದಲ್ಲಿ ವಿಶ್ವಾಸಿಗಳ ಮಧ್ಯದಲ್ಲಿ ಈ ರೀತಿ ಸ್ಪ್ರೆಡ್ ಆಗ್ತಾ ಇದೆ ಹೊರತು ದೇವರ ಸ್ವಭಾವಗಳು ಅಧಿಕವಾಗಿ ಸ್ಪ್ರೆಡ್ ಆಗ್ತಾ ಇಲ್ಲ. ದೇವರ ಸ್ವಭಾವಗಳು ದೇವರಾಗಿ ಮಾರ್ಪಡ್ತಾ ಇಲ್ಲ. ಇಲ್ಲಿ ನಾವು ನೋಡುವುದಾದರೆ ತಿಮೋತಿ ಅದಿ ಅಲ್ಲಿ ನಾವು ಮೂರು ಎರಡರಿಂದ ನಾವು ಓದ್ತಾ ಇದ್ದೀವಿ. ಇದರಲ್ಲಿ ನಾವು ನೋಡುವುದಾದರೆ ಮಮತೆ ಇಲ್ಲದವರು, ಮಮತೆ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಇದು ಪ್ರೀತಿ ಇಲ್ಲದವರು, ಇದರಲ್ಲಿ ಕೆಳಗಡೆ ಪ್ರೀತಿ ಇಲ್ಲದವರು ಅಂತಲೂ ಇದೆ. ದೇವ ಭಯಭಕ್ತಿ ಇಲ್ಲದವರು, ಮಮತೆ ಇಲ್ಲದವರು, ಸಮಾಧಾನವಾಗದವರು, ಚಾಡಿ ಹೇಳುವವರು, ಮತ್ತೆ ಚಾಡಿ ಹೇಳುವರು, ದೋ ಅಹಂಕಾರಿಗಳು, ದೋಷಕರು, ಮತ್ತೆ ಇದೆ ಉಪಕಾರ ನೆನೆಸದವರು, ಚಾಡಿ ಹೇಳುವರು, ಉಗ್ರತೆ ಉಳ್ಳವರು, ಒಳ್ಳೆಯದನ್ನು ಪ್ರೀತಿಸದವರು, ದ್ರೋಹಿಗಳು. ಇವಾಗ ಪ್ರೀತಿ ಇಲ್ಲ, ಉಬ್ಬಿಕೊಂಡವರು, ದೇವರನ್ನು ಪ್ರೀತಿಸದೆ ಭೋಗಗಳನ್ನು ಪ್ರೀತಿಸುವವರು. ಪ್ರೀತಿ ಅಂದರೆ ಮತ್ತಾಯ ಇಪ್ಪತ್ನಾಲ್ಕರಲ್ಲಿ ಹನ್ನೆರಡರಲ್ಲಿ ಸ್ಪಷ್ಟವಾಗಿದೆ. ಇದಲ್ಲದೆ ಅಧರ್ಮವು ಹೆಚ್ಚಾಗಿರೋದ್ರಿಂದ ಬಹುಜನರ ಪ್ರೀತಿಯು ತಣ್ಣಗಾಗಿ ಹೋಗುವುದು, ಆದರೆ ಕಡೆವರೆಗೂ ತಾಳುವವನು ರಕ್ಷಣೆ ಹೊಂದುವನು. ಇದರಲ್ಲಿ ಇದೆ ನೋಡ್ರಿ. ಈ ಈ ಕಡೆ ಪ್ರಾರಂಭ ಅಲ್ಪವಾಗಿದ್ದರೂ ಮುಗಿಂಪು ಸ್ಪಿರಿಚುವಲಲ್ಲಿ ಬೆಳೆದು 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 ಹಾಗೇ ಕಡೆಯಲ್ಲಿ ಒಂದು ದೊಡ್ಡ ಸ್ಪಿರಿಚುವಲ್ ಮ್ಯಾನ್ ಆಗಿ ದೇವರಿಗೆ ಫಲ ಕೊಡುವನಾಗಿ ಸಾಕ್ಷಿಯುಳ್ಳವನಾಗಿ ನಿಂತು ಪ್ರಾರಂಭ ಅಲ್ಪವಾದರೂ ಮುಗಿಂಪು ಚೆನ್ನಾಗಿರಬೇಕು. ಆದರೆ ಇಲ್ಲಿ ದೇವರನ್ನು ನಂಬಿರೋರು ಅಧಿಕವಾಗಿದ್ದರೂ ಕೂಡ ದೇವರು ಹೇಳ್ದಂಗೆ ನಡೆಯುವವರು ಇಲ್ಲ. ಈ ಸ್ವಭಾವಗಳೆಲ್ಲ ಇರಬಾರ್ದು ಅಂತ ದೇವರು ಹೇಳ್ತಾ ಇದ್ದಾರೆ. ಇದೇ ಸ್ವಭಾವಗಳು ಜನರಲ್ಲಿ ಕಡೆ ಕಾಲದಲ್ಲಿ ಇದೆ ಅಂತ ನಾವು ನೋಡ್ತೀವಿ. ಅಧರ್ಮವು ಹೆಚ್ಚಾಗಿರೋದ್ರಿಂದ ಪ್ರೀತಿ ತಣ್ಣಗಾಗ್ತಿದೆ ಅಂತ ಬೈಬಲ್ ಹೇಳುತ್ತ ಪ್ರಕಾರ ದೇವರನ್ನು ಪ್ರೀತಿಸದೆ ಭೋಗಗಳನ್ನು ಪ್ರೀತಿಸುವರು, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವರು ಆಗಿರುವವರು. ದೇವರು ನಮಗೆ ಕೊಟ್ಟಿರುವ ಆಜ್ಞೆಯಲ್ಲಿ ಫಾಲೋ ಮೀ ಅಂದರು, ದೇವರಾಗೆ ನಾವು ಮಾರ್ಪಡೋದಕ್ಕೆ, ಅಂದರೆ ನನ್ನನ್ನು ವೆಂಬಡಿಸ್ರಿ ಅಂತ ಹೇಳ್ಬಿಟ್ಟು. ದೇವರು ಈ ಲೋಕಕ್ಕೆ ಬಂದಿದ್ದು ಅವರು ಯಾವ ರೀತಿ ಅವರ ಸ್ವಭಾವದಲ್ಲಿ ಇದ್ದಾರೋ ಆ ಸ್ವಭಾವದಲ್ಲಿ ನಾವು ಬೆಳಿಬೇಕು. ಅದೇ ದೇವರಾಗಿ ಮಾರ್ಪಟ್ಟು ಆ ರೀತಿ ಬೆಳೀತಾ ಇದ್ದರೆ ನಮ್ಮ ಪ್ರಾಣ ಹೋದಾಗ ಅವರು ನಮ್ಮ ಆತ್ಮವನ್ನು ತಗೊಂಡು ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ. ಆದರೆ ಇಲ್ಲಿ ನಡೀತಿರೋ ಸಂಗತಿ ಏನಂತ ಹೇಳಿದ್ರೆ, ಅವರಾಗೆ ಮಾರ್ಪಡೋದು ಬಿಟ್ಟು ನಾವು ಬಂದ್ಬಿಟ್ಟು ನಮ್ಮ ಸ್ವಭಾವದಲ್ಲೇ, ಸೈತಾನ ಸ್ವಭಾವದಲ್ಲಿ, ಮನುಷ್ಯರ ಯೋಚನೆಗಳಲ್ಲಿ ಯಾರು ಬೇಕಾದ್ರು ಯಾರು ಬೇಗಲೆ ಮಾತಾಡೋದು, ಚಾಡಿಗಳು, ಪ್ರೀತಿ ಇಲ್ಲದವರು, ಭಯಭಕ್ತಿ ಇಲ್ಲದವರು, ದೇವರ ವಿಧೇಯತೆ ಇಲ್ಲದವರು, ದೇವ್ರನ್ನ ನಂಬಿದ್ದರೂ ಕೂಡ ಅವರ ಸತ್ಯದ ಮಾರ್ಗದಲ್ಲಿ ನಡೆಯದೇ ಇರೋವರು, ಈ ರೀತಿಯಾಗಿ ನಮ್ಮನ್ನವೇ ನಮ್ಮ ದಾರಿಯಲ್ಲಿ ನಡ್ಕೊಂಡು ದೇವ್ರನ್ನ ವೆಂಬಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ಪರಿಶುದ್ಧಾತ್ಮ ಇರ್ತಾರೆ. ಅವರು ಮಾತು ಅವರು ಪ್ರೇರೇಪಿಸಿ ಅವ್ರು ಹೇಳ್ದಂಗೆ ನಡೀತಾ ಇದ್ದಾಗ ನಮ್ಮ ಪರಿಶುದ್ಧಾತ್ಮ ನಮ್ಮನ್ನು ಬಿಟ್ಟು ಹೋಗಿರುತ್ತೆ. ಅದು ನ್ಯೂಟ್ರಲಲ್ಲಿ ಹೋಗ್ತಾ ಇರ್ತೀವಿ. ಅದು ಸ್ವಲ್ಪ ದಿನದಲ್ಲಿ ಖಾಲಿ ಆದ ಮೇಲೆ ನಿಂತೋಗುತ್ತೆ. ಆ ರೀತಿಯಾಗಿ ನಾವು ಇಲ್ಲದ ಹಾಗೆ ದೇವರಾಗಿ ಮಾರ್ಪಡೋದಕ್ಕೆ ದೇವ್ರ ಕೃಪೆ ಮಾಡಲಿ. ದೇವ್ರನ್ನ ನಂಬಿದ್ದೇವೆ, ಆದರೆ ದೇವರು ಹೇಳ್ದಂಗೆ I obey god, ಅವ್ರು ಹೇಳಿದ ಎಲ್ಲ ಮಾತಿಗೆ ವಿಧೇಯರಾಗಿ ಪ್ರಾರ್ಥನೆ ಮಾಡಿ ವಾಕ್ಯಗಳಿಂದ, ದೇವರ ಮಕ್ಕಳ ಐಕ್ಯತೆಯಿಂದ ಎಲ್ಲ ದೇವರಿಗೆ ವಿರೋಧವಾದ ಗುಣಗಳು, ಸ್ವಭಾವಗಳು ನಮ್ಮಿಂದ ತೊಲಗಿ ದೇವರಾಗಿ ಮಾರ್ಪಡೋದಕ್ಕೆ ಪ್ರಯಾಸ ಪಡ್ತಿದ್ದೀವ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರ್ ಪರಲೋಕ ತಂದೆಯೇ, ಈ ಲೋಕದಲ್ಲಿ ಅಧಿಕವಾಗಿ ಜನರು ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ, ಬಿಲೀವ್ ಮಾಡ್ತಾ ಇದ್ದಾರೆ, ಆದರೆ ನಿಮ್ಮನ್ನು ನಂಬಿದ್ದಾರೆ. ಆದರೆ ಎಷ್ಟು ಜನ ನಿಮ್ಮ ಹೇಳ್ದಂಗೆ ನಡೀತಾ ಇದ್ದಾರೆ ಅಂತ ನೋಡಿದ್ರೆ ಸ್ವಲ್ಪ ಜನ. ತಂದೆ, ಪರಲೋಕ ರಾಜ್ಯಕ್ಕೆ ಎಣಿಸಲ್ಪಟ್ಟವರು ಸ್ವಲ್ಪ ಜನ. ನಾವು ಕೈ ಬಿಡಲ್ಪಡದ ಹಾಗೆ ನಮ್ಮ ಜೀವ ಪುಸ್ತಕದಲ್ಲಿ ನಮ್ಮ ಹೆಸರಿದ್ದು, ಅಪ್ಪ ಪಾಪದಲ್ಲಿ ಬಿದ್ದರೂ ಕೂಡ ಟಕ್ಕಂತ ಕ್ಷಮಾಪಣೆ ಕೇಳಿ ಎದ್ದೆದ್ದು ಅದರಲ್ಲಿ ಮುಳುಗಿರದ ಹಾಗೆ ನಿನಗೆ ಫಲ ಕೊಡುವರಾಗಿ ನಮ್ಮನ್ನು ಮಾರ್ಪಡಿಸಬೇಕಾಗಿ, ನಿತ್ಯ ರಾಜ್ಯಕ್ಕೆ ನಮ್ಮನ್ನು ಸೇರಿಸಬೇಕಾಗಿ, ಯೇಸುವಿನ ನಾಮದಲ್ಲಿ ನಿನ್ನ ಹಾಗೆ ಮಾರ್ಪಡೋದಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡೆಂದಿದ್ದೇವೆ ತಂದೆ, ಆಮೇನ್.